ನೋಡೋಕೆ ಹೋಗಿದ್ವಲ್ಲ, ಅದಕ್ಕೆ ಅಲ್ಲಿ ಹೋದಾಗ ಏನೇನು ಮಾತಾಡಿದ್ರಿ ಏನು ಆ, ಅಂತೆಲ್ಲ ಕೆ ಅದನ್ನು ಕೇಳೋಕ್ಕೆ ಕರೆಸಿದ್ರು.
ಕ್ಯಾಮ್ರಾ ಕ್ಯಾಮ್ರಾ
ಸೊ ಹಂಗಾಗಿ ಅವರು ಏನೇನು ಕೇಳಿದ್ರು, ಆ, ವಿಚಾರಣೆ ಕರೆದಿದ್ರು, ಅದಕ್ಕೆಲ್ಲ ಉತ್ತರಿಸಿದ್ದೀನಿ ಅಷ್ಟೆ.
ಸರ್, ಈಗ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಆಗಿದೆ ನಿಮ್ದು. ಅದಾದ್ಮೇಲೆ ಆರೋಪಿಗಳನ್ನ ಮಾತಾಡ್ಬೋದು ಅನ್ನೋದು ಏನಾದ್ರು ಗೊತ್ತಿತ್ತಾ, ಗೊತ್ತಿಲ್ವಾ? ಗೊತ್ತಿಲ್ಲ.
ಇಲ್ಲ, ಗೊತ್ತಿರಲಿಲ್ಲ ಸರ್. ಅದಕ್ಕೆ ಈಗ ಗೊತ್ತಿದ್ರೆ ಮೋಸ್ಟ್ಲಿ ಹೋಗ್ತಿರ್ಲಿಲ್ವೇನೋ, ಅದಕ್ಕೆ ಕರೆದಿದ್ರು. ಈಗ ಅವ್ರು ಏನೇನು ಕೇಳಿದ್ದಾರೆ ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದೀನಿ ಸರ್. ಇದರಲ್ಲಿ ನಾ ಇನ್ವೆಸ್ಟಿಗೇಷನ್ ನಡೀತಿರೋದ್ರಿಂದ, ನಾನು ಒಬ್ಬ ಸಾಕ್ಷಿದಾರ ಆಗಿರೋದ್ರಿಂದ ಬೇರೆ ಏನು ಮಾತಾಡೋಕ್ಕಾಗಲ್ಲ. Thank you sir.
Sir ಮತ್ತೆ ಏನಾದ್ರು ಬರಕ್ ಹೇಳಿದ್ರ ಏನಾದ್ರು ಮತ್ತೆ?
ಇಲ್ಲ ಇಲ್ಲ, ಏನೂ ಹೇಳಿಲ್ಲ. ಆ, ಕರೆದ್ರೆ ಖಂಡಿತ ಬಂದು ಸಹಕಾರ ಕೊಡ್ತೀನಿ.
ಲಾಸ್ಟ್ ಟೈಮ್ ಸುಬ್ರಹ್ಮಣ್ಯಪುರ ಸ್ಟೇಷನ್ ನೀವು ಬಂದಾಗ ಹೊರಗಡೆ ದರ್ಶನ್ ಅವರು ಎಂತೆಂತ ಜಾಗದಲ್ಲಿ ಪ್ರಚಾರ ಕೊಟ್ಟಿದ್ರು ಅಂತ.
ಸರ್, ಯಾವಾಗ ಕರೆದಿದ್ದು ಸರ್?
ದರ್ಶನ್ ಅವರು ಜೈಲ್ಗೆ ಹೋದ್ಮೇಲೆ ಚಿಕ್ಕಣ್ಣವ್ರಿಗೆ ಭಾರಿ ಪ್ರಚಾರ ಸಿಗ್ತಾ ಇದೆ ಅಂತಾರೆ.
ಈಗೇನು ಮಾತಾಡೋದು ಬೇಡ ಸರ್, ಅದು ಮಾತಾಡೋ ಟೈಮು ಅಲ್ಲ, ಮಾತಾಡೋಣ.
ಯಾವಾಗ ಯಾವಾಗ ಬರ ಹೇಳಿದ್ರು ಸರ್?
ಹಾಂ,
ಯಾವಾಗ ಬರ ಹೇಳಿದ್ರು?
ಸರ್, ದರ್ಶನ್ ಅವ್ರು ಏನಾದ್ರು ಕರೆದಿದ್ರಾ ಅಥವಾ ನೀವಾಗೆ ನೀವೇ ಹೋಗಿದ್ರ?
ಅಲ್ಲ, ನೋಟಿಸ್ ಯಾವಾಗ ಕೊಟ್ಟಿದ್ರು ಅಂತ?
ಇಲ್ಲ ಇಲ್ಲ ಸರ್, ಯಾರೂ ಕರೆದಿರಲಿಲ್ಲ.
ಸರ್, ನೋಟಿಸ್ ಯಾವಾಗ ಕೊಟ್ಟಿದ್ರು?
ವಿಚಾರಣೆಗೆ ಯಾವಾಗ ಕೊಟ್ಟರು?
ನೋಟಿಸ್ ಯಾವಾಗ ಕೊಟ್ಟಿದ್ರು ನಿಮ್ಗೀಗ?
ನಿನ್ನೆ ಕೊಟ್ಟಿದ್ರು ಸರ್, ನಿನ್ನೆ ಕೊಟ್ಟಿದ್ರು.
ನಿನ್ನೆ ಕೊಟ್ಟಿದ್ರು.
ಇವತ್ತು ಬರೋಕ್ಕೆ ಹೇಳಿ, ಇವತ್ತು ಒಂಬತ್ತು ಗಂಟೆಗೆ ಬರೋಕ್ಕೆ ಹೇಳಿ.
ಇವತ್ತು ಎಷ್ಟು ಗಂಟೆಗೆ ಬರ್ಬೇಕು?
Thank you.
Okay sir.